ಎತ್ತಣಿನೊ ದೃಕ್ಪರಿಧಿಯಾಚೆಯಿಂದಲನಂತ ಸತ್ತ್ವ ತೆರೆತೆರೆಯಾಗಿ ಬೀಸಿ ಗೂಢದಲಿ ಬಿತ್ತರಿಸುತಿಹುದು ಹೊಸಹೊಸತನವನೆಡೆಬಿಡದೆ ನಿತ್ಯನಿತ್ಯವು ಜಗದಿ ಮಂಕುತಿಮ್ಮ. ಮಂಕುತಿಮ್ಮನ ಈ ಕಗ್ಗವು ಜಗತ್ತಿನ ನಿರಂತರ ಬದಲಾವಣೆಯ ಮತ್ತು ಸೃಷ್ಟಿಯ ರಹಸ್ಯವನ್ನು ಕುರಿತು ಹೇಳುತ್ತದೆ. ಎಲ್ಲೋ ದೂರದ ಅನಂತವಾದ ಶಕ್ತಿಯಿಂದ ನಿರಂತರವಾಗಿ ಹೊಸ ಹೊಸ ಸತ್ವಗಳು ತೆರೆತೆರೆಯಾಗಿ ಬೀಸುತ್ತಿದ್ದು, ಈ ಜಗತ್ತಿನಲ್ಲಿ ನಿತ್ಯವೂ ಹೊಸತನವನ್ನು ಸೃಷ್ಟಿಸುತ್ತವೆ. ನಮ್ಮ ಗ್ರಹಿಕೆಯ ಮಿತಿಯನ್ನು ಮೀರಿದ ಅನಂತವಾದ ಒಂದು ಶಕ್ತಿಯಿಂದ ನಿರಂತರವಾಗಿ ಹೊಸ ಸಾರವು ಹರಿಯುತ್ತಿದ್ದು, ರಹಸ್ಯವಾಗಿ ಈ ಜಗತ್ತಿನಲ್ಲಿ ಪ್ರತಿದಿನವೂ ಹೊಸತನವನ್ನು ಸೃಷ್ಟಿಸುತ್ತಿದೆ. ಈ ಪ್ರಕ್ರಿಯೆಯು ನಿರಂತರವಾಗಿ ನಡೆಯುತ್ತಿದ್ದು, ಜಗತ್ತು ಎಂದಿಗೂ ಸ್ಥಿರವಾಗಿರುವುದಿಲ್ಲ. ಈ ಸೃಷ್ಟಿಯ ಮೂಲವು ನಮ್ಮ ಅರಿವಿನ ಗಡಿಯಾಚೆಗಿದೆ. ನಾವು ನಮ್ಮ ಇಂದ್ರಿಯಗಳಿಂದ ಅಥವಾ ಬುದ್ಧಿಯಿಂದ ಸಂಪೂರ್ಣವಾಗಿ ಗ್ರಹಿಸಲು ಸಾಧ್ಯವಾಗದ ಒಂದು ಅನಂತವಾದ ಪ್ರದೇಶದಿಂದ ಈ ಸತ್ವವು ಬರುತ್ತದೆ. ಅನಂತ ಸತ್ವ ಎಂದರೆ ಕೊನೆಯಿಲ್ಲದ, ಅಪರಿಮಿತವಾದ ಶಕ್ತಿ ಅಥವಾ ಚೈತನ್ಯ. ಇದು ಜಗತ್ತಿನ ಅಸ್ತಿತ್ವಕ್ಕೆ ಮತ್ತು ಅದರ ನಿರಂತರ ಬದಲಾವಣೆಗೆ ಕಾರಣವಾದ ಮೂಲಭೂತವಾದ ತತ್ವವನ್ನು ಸೂಚಿಸುತ್ತದೆ. ಈ ಸತ್ವವು ಕೇವಲ ಭೌತಿಕ ಶಕ್ತಿಯಾಗಿರದೆ ಸೃಜನಶೀಲತೆ, ಪ್ರಜ್ಞೆ ಮತ್ತು ಜೀವನದ ಎಲ್ಲಾ ಅಂಶಗಳನ್ನು ಒಳಗೊಂಡಿರಬಹುದು. ನಾವು ಎಷ್ಟೇ ಜ್ಞಾನವನ್ನು ಸಂಪಾದಿಸಿದರೂ ಈ ಸೃಷ್ಟಿಯ ಮೂಲದ ಬಗ್ಗೆ ನಮಗೆ ಸಂಪೂರ್ಣ ತಿಳುವಳಿಕೆ ಇರುವುದಿಲ್ಲ. ಇದು ಅನಂತವಾದದ್ದು, ನಮ್ಮ ಸೀಮಿತ ಬುದ್ಧಿಗೆ ನಿಲುಕದ ವಿಷಯ. ಅನಂತವಾದ ಸತ್ವವು ಜಗತ್ತನ್ನು ಅಲೆ ಅಲೆಯಾಗಿ ಹರಿಯುತ್ತಾ ಪ್ರವೇಶಿಸುತ್ತದೆ. ಈ ಸತ್ವವು ಒಂದು ಸಾಗರದ ಅಲೆಗಳಂತೆ ಒಂದರ ನಂತರ ಒಂದರಂತೆ ಬಂದು ಜಗತ್ತನ್ನು ತುಂಬುತ್ತದೆ. ಈ ಸೃಷ್ಟಿಯ ಪ್ರಕ್ರಿಯೆಯು ಬಹಿರಂಗವಾಗಿ ನಡೆಯುವುದಿಲ್ಲ. ಅದು ಒಂದು ರಹಸ್ಯಮಯವಾದ ರೀತಿಯಲ್ಲಿ ನಮ್ಮ ಅರಿವಿಗೆ ಬಾರದಂತೆ ನಡೆಯುತ್ತದೆ. ನಾವು ಕೇವಲ ಅದರ ಫಲಿತಾಂಶಗಳನ್ನು ನೋಡಬಹುದು, ಆದರೆ ಅದರ ಕಾರ್ಯವಿಧಾನವು ನಮಗೆ ಸಂಪೂರ್ಣವಾಗಿ ತಿಳಿದಿರುವುದಿಲ್ಲ. ಜಗತ್ತಿನ ಸೃಷ್ಟಿಯ ಹಿಂದೆ ಒಂದು ಅಗೋಚರವಾದ ಶಕ್ತಿ ಕಾರ್ಯನಿರ್ವಹಿಸುತ್ತದೆ. ಇದು ಪ್ರಕೃತಿಯ ನಿಯಮಗಳಾಗಿರಬಹುದು ಅಥವಾ ಅದಕ್ಕಿಂತ ಮೀರಿದ ಒಂದು ದೈವಿಕ ಶಕ್ತಿಯಾಗಿರಬಹುದು. ಆದರೆ ಅದರ ಕಾರ್ಯವೈಖರಿಯು ನಮ್ಮ ಪೂರ್ಣ ತಿಳುವಳಿಕೆಗೆ ಬರುವುದಿಲ್ಲ. ಈ ಜಗತ್ತು ಎಂದಿಗೂ ಸ್ಥಿರವಾಗಿರುವುದಿಲ್ಲ. ಪ್ರತಿದಿನವೂ ಹೊಸ ಆವಿಷ್ಕಾರಗಳು, ಹೊಸ ಬೆಳವಣಿಗೆಗಳು ಮತ್ತು ಹೊಸ ಬದಲಾವಣೆಗಳು ನಡೆಯುತ್ತಲೇ ಇರುತ್ತವೆ. ಈ ಹೊಸತನವು ಕೇವಲ ಭೌತಿಕ ಜಗತ್ತಿಗೆ ಸೀಮಿತವಾಗಿರದೆ ನಮ್ಮ ಆಲೋಚನೆಗಳು, ಭಾವನೆಗಳು ಮತ್ತು ಆಧ್ಯಾತ್ಮಿಕ ಅನುಭವಗಳನ್ನು ಸಹ ಒಳಗೊಂಡಿರುತ್ತದೆ. ಈ ಸೃಷ್ಟಿಯ ಪ್ರಕ್ರಿಯೆಯು ಎಂದಿಗೂ ನಿಲ್ಲುವುದಿಲ್ಲ.
ಅನಂತವಾದ ಮೂಲದಿಂದ ಸತ್ವವು ನಿರಂತರವಾಗಿ ಹರಿಯುತ್ತಿದ್ದು, ಜಗತ್ತನ್ನು ಹೊಸತನದಿಂದ ತುಂಬುತ್ತಲೇ ಇರುತ್ತದೆ. ಬದಲಾವಣೆ ಎಂಬುದು ಜಗತ್ತಿನ ಮೂಲಭೂತ ಲಕ್ಷಣ. ನಾವು ನಮ್ಮ ಜೀವನದಲ್ಲಿ ನಿರಂತರವಾಗಿ ಹೊಸ ಸನ್ನಿವೇಶಗಳನ್ನು ಎದುರಿಸುತ್ತೇವೆ. ಈ ನಿರಂತರವಾದ ಬದಲಾವಣೆಯು ಆ ಅನಂತವಾದ ಸತ್ವದ ಪ್ರಭಾವದಿಂದ ಉಂಟಾಗುತ್ತದೆ. ಪ್ರತಿದಿನವೂ ಈ ಜಗತ್ತಿನಲ್ಲಿ ನಿರಂತರವಾದ ಹೊಸತನದ ಪ್ರಕ್ರಿಯೆಯು ನಡೆಯುತ್ತದೆ. ಈ ಬದಲಾವಣೆ ಮತ್ತು ಸೃಷ್ಟಿಯು ಕೇವಲ ಒಂದು ನಿರ್ದಿಷ್ಟ ಸಮಯದಲ್ಲಿ ಅಥವಾ ಸ್ಥಳದಲ್ಲಿ ನಡೆಯುವುದಿಲ್ಲ. ಅದು ಸದಾಕಾಲವೂ ಈ ಇಡೀ ಜಗತ್ತಿನಲ್ಲಿ ನಡೆಯುತ್ತಿರುತ್ತದೆ. ನಾವು ಈ ಜಗತ್ತಿನ ನಿರಂತರವಾದ ಬದಲಾವಣೆಯನ್ನು ಮತ್ತು ಸೃಷ್ಟಿಯ ರಹಸ್ಯವನ್ನು ಅರಿತುಕೊಳ್ಳಬೇಕು. ನಾವು ನಮ್ಮ ಸೀಮಿತ ದೃಷ್ಟಿಯಿಂದ ಜಗತ್ತನ್ನು ನೋಡದೆ ಅದರ ವಿಶಾಲವಾದ ಸ್ವರೂಪವನ್ನು ಗ್ರಹಿಸಲು ಪ್ರಯತ್ನಿಸಬೇಕು. ನಮ್ಮ ಗ್ರಹಿಕೆಯ ಮಿತಿಯನ್ನು ಮೀರಿದ ಅನಂತವಾದ ಒಂದು ಶಕ್ತಿಯಿಂದ ನಿರಂತರವಾಗಿ ಹೊಸ ಸಾರವು ಹರಿಯುತ್ತಿದ್ದು, ರಹಸ್ಯವಾಗಿ ಈ ಜಗತ್ತಿನಲ್ಲಿ ಪ್ರತಿದಿನವೂ ಹೊಸತನವನ್ನು ಸೃಷ್ಟಿಸುತ್ತಿದೆ. ಈ ಪ್ರಕ್ರಿಯೆಯು ನಿರಂತರವಾಗಿ ನಡೆಯುತ್ತಿದ್ದು, ಜಗತ್ತು ಎಂದಿಗೂ ಸ್ಥಿರವಾಗಿರುವುದಿಲ್ಲ. ನಾವು ಈ ಸತ್ವವನ್ನು ಅರಿತುಕೊಂಡು ಜಗತ್ತಿನ ಸ್ವರೂಪವನ್ನು ಗೌರವಿಸಬೇಕು ಮತ್ತು ಬದಲಾವಣೆಯನ್ನು ಸ್ವೀಕರಿಸಲು ಸಿದ್ಧರಿರಬೇಕು. ವಿಜ್ಞಾನವು ಜಗತ್ತಿನ ನಿರಂತರವಾದ ಬದಲಾವಣೆಯನ್ನು ಮತ್ತು ಹೊಸ ಆವಿಷ್ಕಾರಗಳನ್ನು ಗುರುತಿಸುತ್ತದೆ. ವಿಶ್ವವು ವಿಕಾಸಗೊಳ್ಳುತ್ತಿದೆ, ಹೊಸ ನಕ್ಷತ್ರಗಳು ಹುಟ್ಟಿಕೊಳ್ಳುತ್ತಿವೆ, ಹೊಸ ಜೀವಿಗಳು ವಿಕಸನಗೊಳ್ಳುತ್ತಿವೆ. ಈ ನಿರಂತರವಾದ ಬದಲಾವಣೆಯು ಒಂದು ಮೂಲಭೂತ ಶಕ್ತಿಯಿಂದ ನಡೆಯುತ್ತಿದೆ ಎಂದು ವಿಜ್ಞಾನವೂ ಸಹ ಒಪ್ಪಿಕೊಳ್ಳುತ್ತದೆ. ಆದರೂ ಅದರ ಸ್ವರೂಪದ ಬಗ್ಗೆ ನಮ್ಮ ತಿಳುವಳಿಕೆ ಇನ್ನೂ ಬೆಳೆಯುತ್ತಿದೆ. ವಿಶ್ವ ಚೈತನ್ಯವು ಜಗತ್ತಿನ ಸೃಷ್ಟಿ, ಸ್ಥಿತಿ ಮತ್ತು ಲಯಕ್ಕೆ ಕಾರಣವಾಗಿದೆ. ನಿರಂತರವಾದ ಹೊಸತನವು ಆ ದೈವಿಕ ಶಕ್ತಿಯ ಅಭಿವ್ಯಕ್ತಿಯಾಗಿದೆ. ನಮ್ಮ ವೈಯಕ್ತಿಕ ಜೀವನದಲ್ಲಿಯೂ ನಾವು ನಿರಂತರವಾದ ಬದಲಾವಣೆಯನ್ನು ಎದುರಿಸುತ್ತೇವೆ. ಹೊಸ ಅವಕಾಶಗಳು ಬರುತ್ತವೆ, ಹಳೆಯ ಸಂಬಂಧಗಳು ಕೊನೆಗೊಳ್ಳುತ್ತವೆ, ಹೊಸ ಆಲೋಚನೆಗಳು ನಮ್ಮ ಮನಸ್ಸಿನಲ್ಲಿ ಮೂಡುತ್ತವೆ. ಆ ನಿರಂತರವಾದ ಬದಲಾವಣೆಯನ್ನು ನಾವು ಸ್ವೀಕರಿಸಬೇಕು ಮತ್ತು ಅದಕ್ಕೆ ಹೊಂದಿಕೊಳ್ಳಲು ಕಲಿಯಬೇಕು. ಜೀವನದಲ್ಲಿ ಸ್ಥಿರತೆಯನ್ನು ಬಯಸುವುದು ಸಹಜವಾದರೂ, ಬದಲಾವಣೆಯು ಜೀವನದ ಒಂದು ಅವಿಭಾಜ್ಯ ಅಂಗ ಎಂಬುದನ್ನು ನಾವು ನೆನಪಿಟ್ಟುಕೊಳ್ಳಬೇಕು. ಮಂಕುತಿಮ್ಮನ ಈ ಕಗ್ಗವು ನಮಗೆ ಜೀವನದ ರಹಸ್ಯಗಳನ್ನು ಅರಿಯಲು ಮತ್ತು ಶಾಂತಿಯಿಂದ ಬದುಕಲು ಪ್ರೇರಣೆ ನೀಡುತ್ತದೆ. ಜಗತ್ತಿನ ನಿರಂತರವಾದ ಬದಲಾವಣೆಯನ್ನು ಅರಿತುಕೊಂಡು ಮುನ್ನಡೆಯುವುದೇ ಜೀವನದ ಸೌಂದರ್ಯ.